ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಮತ್ತೊಂದು ಮಿಕ್ಕ ಹಳ್ಳಕ್ಕೆ ಬಿದ್ದಿದೆ. ಈತನ ಹೆಸರು ವಿನೋದ್ ಚೌಹಾಣ್ ಅಂಥೇಳಿ. ಈತನ ಮನೆಯಿಂದ 1,06,00,000 ರೂಪಾಯಿ ನಗದನ್ನು ವಶಪಡಿಸಿಕೊಂಡಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಹೆಚ್ಚಾಗಿ ಕಾಳಸಂತೆ ಕೋರರ ವ್ಯವಹಾರ ಇರುತ್ತಲ್ಲ, ಇವ್ರ ಮೇಲೆ ಹೆಚ್ಚಾಗಿ ದಾಳಿ ಮಾಡೋದು ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು, ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಬಂದು ಯಾವಾಗಲೂ ದಾಳಿ ಮಾಡುವಾಗ ಸರಿಯಾದಂಥ ಪಕ್ಕಾ ಸಬೂತು ಇಟ್ಕೊಂಡು ಯಾವ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ವ್ಯಕ್ತಿಯನ್ನು ರೇಡ್ ಮಾಡಬೇಕು, ಯಾವ ವ್ಯಕ್ತಿಯ ಆಸ್ತಿಗಳನ್ನು ರೇಡ್ ಮಾಡಬೇಕು ಅಂತ ತುಂಬ ಪೂರ್ವ ಸಿದ್ಧತೆ ಮಾಡ್ಕೊಂಡು ಮಾಡಿರ್ತಾರೆ. ಹಾಗೆ ಮಾಡಿದಂಥ ರೇಡು ವಿನೋದ್ ಚೌಹಾಣ್. ಯಾರು ಈತ? ದಿಲ್ಲಿಯ ಲಿಕ್ಕರ್ ಹಗರಣ ಏನಿದೆ, ಯಾವ ಅರವಿಂದ್ ಕೇಜ್ರಿವಾಲ್ ಅವರು ಈ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಯಾವ ರೀತಿ ಭ್ರಷ್ಟಾಚಾರ ಮಾಡಬಹುದು ಅನ್ನೋದಕ್ಕೆ ಮಾದರಿಯಾಗಿ ನಿಂತರಲ್ಲ, ಅಂಥ ಹಗರಣದ ಆರೋಪಿಯಾಗಿ ಈ ವಿನೋದ್ ಚೌಹಾಣನನ್ನು ಅವನ ಆಸ್ತಿಯನ್ನು ರೇಡ್ ಮಾಡಿದ್ದಾರೆ. 1,06,00,000 ರೂಪಾಯಿ ನಗದು ಸಿಕ್ಕಿದೆ. ಲೆಕ್ಕ ಕೊಡು ಅಂತ ಕೇಳಿದ್ದಾರೆ. ಲೆಕ್ಕನೂ ಇಲ್ಲ, ಪುಕ್ಕನೂ ಎಲ್ಲಿಂದ ಕೊಡ್ತಾನೆ ಈತ? ಹೆಸರಿಗೆ ವಕೀಲ, LLB ಮಾಡಿರುವಂಥ ಮನುಷ್ಯ. ಆದರೆ ಈತ ಹವಾಲಾ ಮಾಡೋದ್ರಲ್ಲಿ ಎಂಥ ನಿಸ್ಸೀಮ ಅಂದರೆ, ಈತ ಗುಜರಾತ್ ಮತ್ತು ಗೋವಾದ ಚುನಾವಣೆಗಳಿಗೆ 40 ಕೋಟಿ ರೂಪಾಯಿಗಳ ಬಟವಾಡೆ ಮಾಡಿದಾನೆ ಅನ್ನುವಂಥ ಅಂದಾಜು ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ ಹೇಗೆ ಈ ಬಲೆ ಹರಡ್ಕೋತಾ ಇದೆ ಅನ್ನೋದನ್ನು ನೋಡಿ. ಅರವಿಂದ್ ಕೇಜ್ರಿವಾಲ್ಗೆ ನಿಲ್ಲೋದಿಲ್ಲ ಇದು. ಅರವಿಂದ್ ಕೇಜ್ರಿವಾಲ್ ಕೇವಲ ಇದರಲ್ಲಿ ಪ್ರೈಮ್ ಅಕ್ಯೂಸ್ಡ್. ಆದರೆ ಇಡೀ ವ್ಯವಹಾರವನ್ನು ಒಂದು ವ್ಯವಸ್ಥಿತ ಜಾಲವಾಗಿ ಒಂದು ಚಾನಲೈಸ್ ಮಾಡಿದ್ದಿದೆಯಲ್ಲ, ದುಡ್ಡನ್ನು ಹಂಚಲಿಕ್ಕೆ ಎಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂದರೆ, ಒಂದು NGO ಅನ್ನುವಂಥ NGO ಸರ್ಕಾರ ನಡೆಸ್ಲಿಕ್ಕೆ ಬಂದರೆ ಯಾವ ರೀತಿಯದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡ್ಬೋದು, ಹೇಗೆ ಭ್ರಷ್ಟಾಚಾರ ಮಾಡಬಹುದು ಅನ್ನುವುದಕ್ಕೆ ಆಮ್ ಆದ್ಮಿ ಪಕ್ಷಕ್ಕಿಂತ ನಿಮಗೊಂದು ಒಳ್ಳೆಯ ಉದಾಹರಣೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈತ ದುಡ್ಡನ್ನು ಬಟವಾಡೆ ಮಾಡುವುದು, ಹವಾಲ ಮಾಡೋದ್ರಲ್ಲಿ ನಿಸ್ಸೀಮನಂತೆ. ಈತ 18ನೆಯ ಆರೋಪಿಗ ಬಂಧನ ಆಗಿರೋದ್ರಲ್ಲಿ ಈತನನ್ನು ಕೂಡ 7ನೇ ತಾರೀಕುವರೆಗೂ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ರು. ಇವತ್ತಿನವರೆಗೂ ಇದೆ, ಇವತ್ತು ಮತ್ತೆ ಮುಂದುವರಿಸ್ತಾರೆ ಅದನ್ನ. ಈತನ ವಿಚಾರಣೆ ನಡೀತಾ ಇದೆ. ಇದೇ ದಿವಸ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣ ಕೂಡ ಇವತ್ತು ಪೀಠದ ಮುಂದೆ ಬರುತ್ತೆ. JusticeSanjivKhanna, JusticeDeepankarDatta. ಒಂದು ಹುಳ ಬಿಟ್ಬಿಟ್ಟಿದ್ದಾರೆ JusticeSanjivKhanna ಮೊನ್ನೆ. ಏನಂತ, ಅರವಿಂದ್ ಕೇಜ್ರಿವಾಲ್ಗೆ ಏನಾದರೂ ಜಾಮೀನು ಕೊಡೋದಾದರೆ ಏನೇನು ನಿಬಂಧನೆಗಳನ್ನು ವಿಧಿಸಬಹುದು, ಯಾವ್ಯಾವ ಷರತ್ತುಗಳನ್ನು ಹಾಕಬಹುದು, ತಯಾರಿ ಮಾಡ್ಕೊಂಡು ಬನ್ನಿ ಅಂತ SV Raju ಅವರು ಹೇಳಿದ್ದಾರೆ, ಅಡಿಷನಲ್ ಸಾಲಿಸಿಟರ್ ಜನರಲ್ಗೆ.
ಅಲ್ಲಿಗೆ ಏನರ್ಥ? ಈತ ಬೇಲ್ ಪಡಿತಾನೆ ಅಂತ ಮೇಲ್ನೋಟಕ್ಕೆ ಅನಿಸತ್ತೆ ತಾನೆ. ಆದರೆ ಒಂದು ವೇಳೆ ಈತನಿಗೆ ಬೇಲ್ ಕೊಟ್ಟರೆ ಏನಾಗತ್ತೆ? ಅದು ಬಹಳ ಮಜಾ ಇರುವಂಥದ್ದು. ಇದು ಪ್ರೆಸಿಡೆಂಟ್ ಆಗಿಬಿಡುತ್ತೆ. ಪ್ರೆಸಿಡೆಂಟ್ ಆದಾಗ ಏನಾಗತ್ತೆ? ಅರವಿಂದ್ ಕೇಜ್ರಿವಾಲ್ಗೆ ಚುನಾವಣೆ ಪ್ರಚಾರಕ್ಕೆ ಕೊಟ್ಟಿದ್ದೀರಿ, ಒಬ್ಬ ಪ್ರೈಮ್ ಅಕ್ಯೂಸ್ಡು, ನಾನು ಸಹ ಆರೋಪಿ, ನನಗೆ ಯಾಕೆ ಕೊಡೋದಿಲ್ಲ ಅಂತ ಮನೀಶ್ ಸಿಸೋಡಿಯಾ ಕೇಳ್ತಾರೆ. ಈಗಾಗಲೇ ಎಲ್ಲ ಕೋರ್ಟ್ನಲ್ಲಿ ಅವರ ಬೇಲ್ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿ ಆಗಿ ಹೋಗಿದೆ. ಸುಪ್ರೀಂ ಕೋರ್ಟಿಂದ ಹಿಡಿದು ವಿಚಾರಣಾಧೀನ ನ್ಯಾಯಾಲಯದವರೆಗೂ, ಅಂದರೆ ಜಸ್ಟಿಸ್ ಕಾವೇರಿ ಬವೇಜಾ ಅವ್ರ ಕೋರ್ಟ್ ಇದೆಯಲ್ಲ, ಅಲ್ಲಿವರೆಗೂ ಎಲ್ಲ ಕೋರ್ಟಲ್ಲಿಯೂ ಅವರು ಬೇಲ್ ಅಪ್ಲಿಕೇಶನ್ ಹಾಕಿ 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 ಸುಸ್ತಾಗಿ ಹೋಗಿದ್ದಾರೆ. ಎಲ್ಲ ಕಡೆ ಅವರ ಬೇಲ್ ಅಪ್ಲಿಕೇಶನ್ ತಿರಸ್ಕಾರಗೊಂಡಿದೆ. ಒಂದ್ಸಲ ಅಂತೂ ಸುಪ್ರೀಂ ಕೋರ್ಟ್ ಹೇಳ್ತಿ, ಇನ್ನು 6 ತಿಂಗಳು ನೀವು ಜಾಮೀನು ಕೇಳಿ ಬರಬೇಡ್ರಿ ಅಂತ ಹೇಳಿ ಕಳಿಸಿತ್ತು. ಆಮ್ ಆದ್ಮಿ ಪಕ್ಷದವರು ಜಾಮೀನು ಕೇಳೋದ್ರಲ್ಲಿ ಎಷ್ಟು ನಿಸ್ಸೀಮರು ಅಂದರೆ, ಪ್ರತಿ ಒಂದಿಲ್ಲ ಒಂದು ಕೋರ್ಟ್ನಲ್ಲಿ ಇವ್ರ ಪ್ರಕರಣ ನಡೀತಾ ಇರುತ್ತೆ. ಪ್ರತಿ ಒಂದಿಲ್ಲ ಒಂದು ಕೋರ್ಟ್ ರೂಮ್ ಡ್ರಾಮಾವನ್ನು ನಾವು ನಿಮ್ಮ ಎದುರಿಗೆ ಹೇಳಬೇಕಾಗತ್ತೆ. ಏನು ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡ್ತೀರಿ ಅಂತ ನೀವು ನನಗೆ ಬೈತೀರಿ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರ ವಕೀಲರು ಈ ಕೇಸ್ನಲ್ಲಿ ಯಾವ ರೀತಿ ರೊಕ್ಕ ಮಾಡ್ತಾ ಇರ್ಬೋದು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡ್ರಿ. ಒಂದಿಲ್ಲ ಒಂದು ಕೋರ್ಟಲ್ಲಿ, ಆಮೇಲೆ ಒಬ್ಬ ವಕೀಲ ಅಲ್ಲ, ಒಬ್ಬ ಕೇವಲ ಅಭಿಷೇಕ್ ಮನು ಸಿಂಘ್ವಿ ಮೇಲೆ ಕಾಣಿಸ್ತಾರೆ ನಿಮಗೆ, ವಿವೇಕ್ ಜೈನ್ ಕಾಣಿಸ್ತಾರೆ. 6 ಜನ ವಕೀಲರು ಏಕಕಾಲಕ್ಕೆ ಬೇರೆ ಬೇರೆ ಕೋರ್ಟ್ಗಳಿಗೆ ಇವ್ರ ಕೇಸ್ಗಳಲ್ಲಿ ಓಡಾಡ್ತಾ ಇರ್ತಾರೆ. ಇವತ್ತು ನಡೀತಾ ಇರೋದು ಅದೇ ವಿಚಾರ. ಎಸ್.ವಿ. ರಾಜು ಈಗ ಹೇಳಬೇಕಾಗತ್ತೆ ಇವರಿಗೆ ಬೇಲ್ ಯಾಕೆ ಕೊಡಬಾರದು ಅಂತೇಳಿ. ವಿನೋದ್ ಚೌಹಾನ್ 18ನೇ ಆರೋಪಿಯನ್ನು ಬಂಧಿಸಿರುವುದರಿಂದ ಈತನನ್ನ ಬಂಧಿಸಿರುವುದರ ಹಿಂದೆ ಸರಿಯಾದಂಥ ಮಾಹಿತಿ ಲಭ್ಯ ಆದ ಮೇಲೆ ಈತನ ದಾಳಿಯಾಗಿರುತ್ತೆ ಅನ್ನೋದನ್ನು ನಾವು ಸ್ಪಷ್ಟಪಡಿಸ್ಕೋಬೇಕು, ಮನಸ್ಸಿಗೆ ಮನದಟ್ಟು ಮಾಡ್ಕೋಬೇಕು. ಅಂದರೆ ಬಾಯಿ ಬಿಟ್ಟಿದ್ದಾರೆ ಆರೋಪಿಗಳು, ಬಾಯಿ ಬಿಟ್ಟು ಯಾರ ಮೂಲಕ ದುಡ್ಡನ್ನು ಕಳಿಸಿದ್ದೀವಿ ಅನ್ನೋದನ್ನು ಹೇಳಿದ್ದಾರೆ. ಹಾಗೆ ಹೇಳಿದ್ದರಿಂದ ಹುಡ್ಕೊಂಡು ಹೋಗಿ ವಿನೋದ್ ಚೌಹಾನ್ ಎನ್ನುವಂಥ ಒಬ್ಬ ಆಗಂತುಕ ವ್ಯಕ್ತಿ, ಅಜ್ಞಾತ ವ್ಯಕ್ತಿ, ಎಲ್ಲಿಯೂ ಹೆಸರಿರಲಾರ್ದಂಥ, ಜನಪ್ರಿಯ ಅಲ್ಲದೆ ಹೋಗಿರುವಂಥ ಸಾಮಾನ್ಯ ವ್ಯಕ್ತಿಯನ್ನು ಹುಡುಕೊಂಡು ಹೋಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಹಿಡ್ಕೊಂಡ್ಬಂದಿದ್ದಾರೆ. ಅಲ್ಲಿಗೆ ಪ್ರಕರಣ ಎಷ್ಟು ದೊಡ್ಡ ಮಟ್ಟದಲ್ಲಿದೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಈಗೇನಾಗತ್ತೆ, ಮನೀಶ್ ಸಿಸೋಡಿಯಾ ಕೇಳ್ತಾರೆ ಜಾಮೀನು, ಒಂದು ವೇಳೆ ಜಾಮೀನು ಕೊಟ್ಟದ್ದಾದರೆ. ಅದಾದಮೇಲೆ ಕೆ ಕವಿತಾ ಕೇಳ್ತಾರೆ, ಅಲ್ಲ ನಾನು ನನ್ನ ಮಗಳಿಗೆ ಮಗಂದ ಎಕ್ಸಾಮ್ ಇದೆ ಜಾಮೀನು ಕೊಡಿ ಅಂತ ಕೇಳಿದೆ, ಕೊಡಲಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಕೊಟ್ಟಿದ್ರಿ, ಪ್ರೈಮ್ ಅಕ್ಯೂಸ್ಗೆ ಪ್ರೆಸಿಡೆಂಟ್ ಅಲ್ವಾ ಇದು, ಈಗಾಗಲೇ ಕೊಟ್ಟಿದ್ದೆ ಒಂದು ಕೋರ್ಟಲ್ಲಿ ಅಂದಮೇಲೆ ಸುಪ್ರೀಂ ಕೋರ್ಟಲ್ಲಿ ಸಂಜೀವ್ ಖನ್ನಾ ಅವ್ರ ಬೆಂಚಲ್ಲಿ ಕೊಟ್ಟಿರೋದ್ರಿಂದ ಇದನ್ನು ಇಟ್ಟುಕೊಂಡು ಅಪೆಕ್ಸ್ ಕೋರ್ಟ್ನಲ್ಲಿರುವಂಥ ಒಂದು ತೀರ್ಪು ನೋಡಿ ಅಂತ ತೋರಿಸಿ ಬೇರೆ ಯಾವ ಕೋರ್ಟಲ್ಲಿ ಬೇಕಾದ್ರೂ ಇವರು ಜಾಮೀನು ತಗೊಳ್ಳಿಕ್ಕಾಗತ್ತೆ. ಅದಾದ್ಮೇಲೆ ಮತ್ತೆ ಯಾರು ಹೋಗ್ತಾರೆ? ಸತ್ಯೇಂದ್ರ ಜೈನ್ ಹೋಗ್ತಾರೆ. ಸತ್ಯೇಂದ್ರ ಜೈನ್ ಏನು ಹೇಳ್ತಾರೆ, ನಾನು ಕೋಶಾಧ್ಯಕ್ಷ, ನನಗೆ ಯಾಕೆ ಬೇಲ್ ಕೊಡೋದಿಲ್ಲ ಅಂತ ಕೇಳ್ತಾರೆ. ಇವರೆಲ್ಲರಿಗಿಂತ ಇನ್ನೊಬ್ಬ ದೊಡ್ಡ ಮನುಷ್ಯ ಇದ್ದಾನಲ್ಲಿ, ಯಾರು? ತಾನೇ ಮುಖ್ಯಮಂತ್ರಿಯಾಗಿ ತಾನೇ ಗುತ್ತಿಗೆಯನ್ನು ಪಡೆದು, ಯಾರಿಗೂ ಕಿಕ್ ಬ್ಯಾಕ್ ಹಗರಣ ಅಲ್ಲ, ತಾನೇ ಗುತ್ತಿಗೆಯನ್ನು ಪಡೆದ್ಬಿಡೋದು, ತನ್ನ ಹೆಸರಲ್ಲೇ ಕಂಪ್ನಿ ಮಾಡೋದು, ಹೇಮಂತ್ ಸೊರೇನ್ ಅಂತೇಳಿ ಪರಾರಿಯಾಗಿ ಹೋಗಿದ್ದಂಥ ಮನುಷ್ಯ. ಆತ ಕೂಡ ಈಗ ಬೇಲ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಶುರು ಮಾಡ್ತಾನೆ, ನನಗೂ ಜಾಮೀನು ಕೊಡಿ, ಯಾಕೆ ಅರವಿಂದ್ ಕೇಜ್ರಿವಾಲ್ ಕೊಟ್ಟಿದ್ದೀರಲ್ಲ. ಇದಲ್ಲದೆ ಬೇರೆ ಬೇರೆಯವರು 25,000 ರೂಪಾಯಿ ಕೊಟ್ಟು ನಾಮಪತ್ರ ಸಲ್ಲಿಕೆಗೆ ದುಡ್ಡನ್ನು ರೆಡಿ ಮಾಡ್ಕೊಂಡ್ಬಿಟ್ರೆ ಸಾಕು, 25,000 ರೂಪಾಯಿ ತಾನೆ.
MP ಎಲೆಕ್ಷನ್ಗೆ ನಿಲ್ಲಕ್ಕೆ ಠೇವಣಿ ಕಟ್ಟಬೇಕಾಗಿದೆ, 25,000 ಕಟ್ಟೋಣ ಬಿಡಿ, ನಾನು ಚುನಾವಣೆಗೆ ನಿಲ್ತಾ ಇದ್ದೀನಿ, ನನಗೆ ಜಾಮೀನು ಕೊಡಿ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ಆಗಬಹುದಾದಂಥ ರೆಪರ್ಕೇಷನ್ಸು, ಒಂದು ಪ್ರಕರಣದಿಂದ ಆಗುವಂಥ ಸೈಡ್ ಎಫೆಕ್ಟ್ಗಳು ಏನು ಅನ್ನೋದನ್ನು ನಾನು ಹೇಳ್ತೇನೆ. ಸಂಜೀವ್ ಖನ್ನಾ ಭಾಳ ಗಂಭೀರವಾಗಿ ಯಾವುದೇ ಕೇಸನ್ನು ಅವಲೋಕಿಸಲಾರದೆ, ವಿಮರ್ಶೆ ಮಾಡಲಾರದೆ ಜಡ್ಜ್ಮೆಂಟ್ ಕೊಟ್ಟದ್ದನ್ನು ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಅವರು ಮತ್ತು ದೀಪಂಕರ್ ದತ್ತ ಸ್ವತಃ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಇದೇ ವಕೀಲರು ಹೇಳಿದ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ ಇದೇ ಅಭಿಷೇಕ್ ಮನು ಸಿಂಘ್ವಿ ಏನಂತ, ಜರ್ಮನಿನಲ್ಲಿ ನೋಡಿ ಅಲ್ಲಿ ಬ್ಯಾಲೆಟ್ ಪೇಪರ್ ಮತ್ತೆ ಶುರು ಆಗಿಬಿಟ್ಟಿದೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ನಿಲ್ಲಿಸ್ಬಿಟ್ಟಿದ್ದಾರೆ ಅಲ್ಲಿ, ಜರ್ಮನಿ ಥರ ನಮ್ಮ ದೇಶದಲ್ಲಿ ಮಾಡಿ ಅಂತ ಹೇಳ್ತಾರೆ. ರೀ ಸ್ವಾಮಿ, ನಮ್ಮ ಪಶ್ಚಿಮ ಬಂಗಾಳದ ಸೈಜ್ನಷ್ಟಿಲ್ಲ ಅದು. ಪಾಪ ನಿಮ್ಮ ಜರ್ಮನಿಯಲ್ಲಿ ಮಾಡಿದಾರಂತೆ. 135 ಕೋಟಿ ಜನ ಇರುವಂಥ ದೇಶದಲ್ಲಿ ನಾವು ಆ ರೀತಿಯಾಗಿ ಮತ್ತೆ ವಾಪಸ್ ಬ್ಯಾಲೆಟ್ ಪದ್ಧತಿ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ಬ್ಯಾಲೆಟ್ ಪೇಪರ್ ಇದ್ದಾಗ ಯಾವ್ಯಾವ ರೀತಿ ಹಗರಣಗಳಾಗಿದ್ದಾವೆ, ಬೂತ್ ಕ್ಯಾಪ್ಚರಿಂಗ್ ಆಗಿದೆ ನೋಡಿದೀವಿ, ದಯವಿಟ್ಟು ವಾದ ಮಾಡಬೇಡಿ ಮತ್ತು ಜನರಲ್ಲಿ ಸಂದೇಹವನ್ನು ಮೂಡಿಸಬೇಡಿ ಅಂತ ಇದೇ ಪೀಠ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಂದರೆ ಎಲ್ಲ ಆ್ಯಂಗಲ್ಗಳನ್ನು ಅವಲೋಕಿಸಿ ಎಲ್ಲ ಕೋನಗಳ ಮೂಲಕ ನೋಡಿ ತೀರ್ಪನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಭಾಳ ನಂಬಿಕೆ ಇದೆ. ಭಾರತ ದೇಶದ ಸಂವಿಧಾನದ ಮೇಲೆ ಮತ್ತು ಭಾರತ ದೇಶದ ನ್ಯಾಯ ದೇಗುಲದ ಬಗ್ಗೆ ನಾವು ಯಾವತ್ತೂ ಗೌರವವನ್ನು ಇಟ್ಕೋಬೇಕು. ಯಾಕಂದರೆ ಜನಸಾಮಾನ್ಯರಿಗೆ ಉಳಿದಿರುವಂಥ ಏಕೈಕ ಯಾವುದಾದ್ರೂ ಆಸರೆ ಅಂತ ಉಳಿದಿದ್ರೆ, ನಿರೀಕ್ಷೆ ಅಂತ ಉಳಿದಿದ್ರೆ ಅದು ನ್ಯಾಯ ದೇಗುಲದ ಮೇಲೆ. ಏನಾಗತ್ತೆ ಸಂಜೆ ನೋಡ್ಕೊಂಡು ನಿಮ್ಗೆ ಮತ್ತೆ ಮಾತಾಡ್ತೀನಿ. SV Raju ಅವರು ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ, ಯಾಕೆ ಇವ್ರಿಗೆ ಬೇಲ್ ಕೊಡಬಾರ್ದು ಅರವಿಂದ್ ಕೇಜ್ರಿವಾಲ್ಗೆ ಅಂತ ವಾದ ಮಂಡನೆ ಮಾಡ್ತಾರೆ. ತುಂಬ ಚೆನ್ನಾಗಿರ್ತದೆ ಕೋರ್ಟ್ ರೂಮ್ ಡ್ರಾಮಾ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.